Audio Jungle.
Metre ಬಡ್ಡಿ ದಂಧೆ ನಡೆಸುತ್ತಿರುವ ಕೆ.ಕೆ. ಮಂಜುನಾಥ್ ರವರ ವಿರುದ್ಧ ಸರ್ಕಾರ ಸಿಬಿಐ ತನಿಖೆ ನಡೆಸಿ ನೊಂದ ಸಾವಿರಾರು ಬಡ ಕುಟುಂಬಗಳನ್ನು ರಕ್ಷಿಸುವಂತೆ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಅತ್ನಿ ಹರೀಶ್ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರದಂದು ಮಾತನಾಡಿ, ಅರಕಲಗೂಡು ತಾಲೂಕು ಕಂಚೇನಹಳ್ಳಿ ಗ್ರಾಮದ ಮಂಜುನಾಥ್ ಕೆಕೆ ರವರ ವೃತ್ತಿಯಲ್ಲಿ ಬಿಎಂಟಿಸಿ ನೌಕರರಾಗಿದ್ದು, ಜೊತೆ ಜೊತೆಯಲ್ಲಿ ಬಡ್ಡಿ ದಂಧೆ ನಡೆಸಿಕೊಂಡು ಬಂದಿರುತ್ತಾರೆ. ಈಗಿರುವಾಗ ನೂರಾರು ಸಾವಿರ ಜನಗಳಿಗೆ ಬಡ್ಡಿ ಸಾಲ ನೀಡಿ ಮೀಟರ್ ಬಡ್ಡಿ ವ್ಯವಹಾರ ಜಾಸ್ತಿಯಾದ ನಂತರ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ನೀಡಿ ಸಂಪೂರ್ಣ ಮೀಟರ್ ದಂಧೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. 2025ರ ಜನವರಿ 19ರ ಸೋಮವಾರ ಅರಕಲಗೂಡು ಪಟ್ಟಣದ ಹೆಂಟಗೆರೆಯಲ್ಲಿ ವಾಸವಾಗಿರುವ ಶಿವಮ್ಮ, ದಿವ್ಯಾ, ಸುಮಂತ್ ಎಂಬ ಒಂದೇ ಕುಟುಂಬದ ಸದಸ್ಯರು ಮಂಜುನಾಥ್ರವರ ಕಿರುಕುಳ ತಾಳಲಾರದೆ ಮಂಜುನಾಥ್ ಕೆಕೆರವರ ಮನೆಯ ಬಳಿ ಹೋಗಿ ವಿಷ ಸೇವಿಸಿ ಆತ್ಮಹತ್ಯೆ ಪ್ರಯತ್ನ ಮಾಡಿಕೊಂಡಿದ್ದಾರೆ. ಅಲ್ಲೇ ಸ್ಥಳದಲ್ಲೇ ಇದ್ದ ಕೆಲವರು ಅವರನ್ನ ಆಸ್ಪತ್ರೆಗೆ ಸೇರಿಸಿ ಈಗ ಹಾಸನದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಪ್ರಕರಣ ಅರಕಲಗೂಡಿನ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ ಎಂದರು. ಮಂಜುನಾಥ್ರವರ ಕಿರುಕುಳ ಇಷ್ಟಕ್ಕೆ ಸೀಮಿತವಾಗದೆ ತಾಲೂಕಿನಾದ್ಯಂತ ನೂರಾರು ಸಾವಿರ ಬಡ ಜನರಿಗೆ ಇದೇ ರೀತಿ ಸಾಲವನ್ನು ನೀಡಿ ಅವರಿಂದ ಚೆಕ್ ಅನ್ನು ಪಡೆದುಕೊಂಡು ನಂತರ ಆ ಹಣಕ್ಕೆ 200-300 ಪಟ್ಟು ಹಣವನ್ನು ಪಡೆದುಕೊಂಡು ನಂತರ ಮರಳಿ ಚೆಕ್ ಅನ್ನು ಅವರಿಗೆ ವಾಪಸ್ಸು ಕೊಡದೆ ಬೇರೆ ಬೇರೆ ಹೆಸರಿನಲ್ಲಿ ಲಕ್ಷ ಲಕ್ಷ ಕೊಡಬೇಕು ಎಂದು ಕೋರ್ಟ್ ದಾವೆ ಹೂಡಿ ಬಡ ಜನರ ಜೀವದಲ್ಲಿ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ದೂರಿದರು. ಇದರಿಂದ ಕೆಲವರು ವಯಸ್ಸಾದ ಅಪ್ಪ ಅಮ್ಮನನ್ನು ಬಿಟ್ಟು, ಚಿಕ್ಕಮ್ಮಳನ್ನು ಬಿಟ್ಟು, ಕುಟುಂಬವನ್ನು ಬಿಟ್ಟು ಗ್ರಾಮಗಳನ್ನು ತೊರೆದಿರುವುದು ಕಂಡು ಬಂದಿರುತ್ತದೆ. ಬಡ ಜನರ ಜಮೀನನ್ನು ಒತ್ತೆ ಇಟ್ಟುಕೊಂಡು ಹಣ ವಾಪಸ್ಸು ಮರಳಿ ಕೊಟ್ಟರೂ ಕೂಡ ಮರಳಿ ಜಮೀನು ಪತ್ರ ಕೊಡದೆ ಮತ್ತೆ ಹಣವನ್ನು ಕೇಳಿಕೊಂಡು ಚಿತ್ರಹಿಂಸೆ ಕೊಡುತ್ತಿರುವುದು ಕಂಡು ಬಂದಿದೆ ಎಂದು ಹೇಳಿದರು.
ಬಲಾತ್ಕಾರವಾಗಿ ಸೈನ್ ಹಾಕಿಸಿ ಅಂದಿರ್ತಕ್ಕಂಥದ್ದು ಕೂಡ ನಮಗೆ ನೇರವಾಗಿ ಬಂದು ಹೇಳ್ಕೊಂಡಿದ್ದಾರೆ. ನಮ್ಮ ಅರಕಲಗೂಡು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹುಡುಕಿದ್ರೆ ರಿಜಿಸ್ಟರ್ ಡೀಡ್ ಮಾಡಿಸಿ ದುಡ್ಡು ಕೊಟ್ಟಿರ್ತಕ್ಕಂಥದ್ದು ಕೂಡ ಸಾಕ್ಷಿಗಳು ಕಂಡು ಬರ್ತಾ ಇದೆ. ನೋಡಿ, ಎಂತ ಕ್ರೂರಿ ಮನುಷ್ಯ ಅಂದ್ರೆ ಈ ಅಮ್ಮ ಸುನಂದ ಅಂತ ಮಾದೇಹಳ್ಳಿ ಗ್ರಾಮದವರು. 5-6 ವರ್ಷದಿಂದ ಇವರ ಯಜಮಾನರು 50,000 ದುಡ್ಡು ಇಸ್ಕೊತಾರೆ ಅವ್ರ ಹತ್ರ. 50,000 ದುಡ್ಡು ಇಸ್ಕೊತಾರೆ. 50,000 ದುಡ್ಡು ಇಸ್ಕೋಬೇಕಾದ್ರೆ ಈ ಮನುಷ್ಯನ ಹತ್ರ ಚೆಕ್ ಇಲ್ಲ ಅಂದ್ಬಿಟ್ಟು ಇವ್ರು ಬಾವನ್ ಚೆಕ್ನ ಶೂರಿಟಿ ಕೊಡಿಸ್ತಾರೆ. ಉಲ್ಕಲ್ ಆನಂದ್ ಅಂತ ಅವರು ಕೂಡ ಬಂದಿದ್ದಾರೆ. ಇವರು 50,000ಕ್ಕೆ 1 ಲಕ್ಷದ ಮೇಲೆ ದುಡ್ಡು ಕೊಟ್ಟವ್ರು ಅವ್ರಿಗೆ. ಇನ್ನ ಕಟ್ಟಕ್ಕಾಗಿಲ್ಲ, 2 ತಿಂಗಳು ಗ್ಯಾಪ್ ಆಗಿದೆ. ಗ್ಯಾಪ್ ಆಗಿದ್ಮೇಲೆ ಅವನು ಮನೆ ಹತ್ರ ಬಂದಿದ್ದಾನೆ. ನೋಡು, ನೀವು ಕಟ್ಟಿಲ್ಲ, ನಿಮ್ಮ ಮೇಲೆ 5 ಲಕ್ಷ 10 ಲಕ್ಷಕ್ಕೆ ನಾನು ಚೆಕ್ ಹಾಕ್ತೀನಿ, ನೀವು ಭಾವನೆ ಹೆಸರಲ್ಲಿ ಅಂತ ಹೇಳಿದ್ರೆ ಎದುರಿಸಿದ್ದಾರೆ. ಆದ್ರೂ ರಿಕ್ವೆಸ್ಟ್ ಮಾಡಿದ್ದಾರೆ ಕಟ್ಕೊಡ್ತೀನಿ ಅಂತ. ಆದ್ರೆ ಅವ್ನು ಸುಮ್ಮನಾಗಿಲ್ಲ, ಹೋಗಿ ಕೋರ್ಟ್ಗೆ ಹಾಕೊಂಡಿದ್ದಾನೆ.
ಪತ್ರಿಕಾಗೋಷ್ಠಿಯಲ್ಲಿ ಸುನಂದ, ಶಿವಮ್ಮ, ಅಭಿಷೇಕ್, ನಂಜೇಗೌಡ, ರವಿಕುಮಾರ್ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.